ಭ್ರಷ್ಟಾಚಾರದ ಗೂಡಾದ ಹಲಕರ್ಣಿ ಗ್ರಾಮ ಪಂಚಾಯಿತಿ, ಸಾರ್ವಜನಿಕರಿಂದ ಗಂಭೀರ ಆರೋಪ. belagavi ಜಿಲ್ಲೆ ಖಾನಾಪುರ ತಾಲೂಕಿನ ಹಲಕರ್ಣಿ ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ಯೋಜನೆಗಳಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದಲಿತ ಕೇರಿಯಲ್ಲಿ ಸುಮಾರು 3 ತಿಂಗಳಿಂದ ಕುಡಿಯಲು ನೀರಿಲ್ಲದೆ ಸಾರ್ವಜನಿಕರು ಪರದಾಡುತ್ತಿದ್ದಾರೆ. ಹಲವಾರು ಬಾರಿ ಗ್ರಾಮ ಪಂಚಾಯಿತಿಗೆ ಮನವಿ ಸಲ್ಲಿಸಿದರೂ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ಉದ್ದಟತನ ತೋರುತ್ತಿದ್ದಾರೆ ಎಂದು ಗ್ರಾಮದ ಶಶಿಕಾಂತ್ ನಾಯಕ್ ಅವರು ಆರೋಪಿಸಿದ್ದಾರೆ. ಪಿಡಿಒ ರೇಷ್ಮಾ ಪಾನೇವಾಲೆಯವರು ಪ್ರತಿದಿನ ಹೆಚ್ಚು ಸಮಯ ಪಂಚಾಯಿತಿಯಲ್ಲಿ ಇರುವುದಿಲ್ಲ. 11ರಿಂದ 12 ಗಂಟೆಗೆ ಬರುತ್ತಾರೆ. 3 ಗಂಟೆಗೆ ಮೀಟಿಂಗ್ ಇದೆ ಎಂದು ಸುಳ್ಳು ಹೇಳಿ ಹೋಗುತ್ತಾರೆ. ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದಿಸುವುದಿಲ್ಲ ಮತ್ತು ನರೇಗಾನಲ್ಲಿ ಕೆಲಸಕ್ಕೆ ಹೋಗದವರ ಹೆಸರಲ್ಲಿ ಹಣ ತೆಗೆದು ಭಾರೀ ಭ್ರಷ್ಟಾಚಾರ ನಡೆಸಿದ್ದಾರೆ ಹಾಗೂ ಇನ್ನಿತರ ಕಾಮಗಾರಿಗಳಲ್ಲಿ ರಾಜಾರೋಷವಾಗಿ ಕಮಿಷನ್ ಕೇಳುತ್ತಾರೆಂದು ಆರೋಪಿಸಿದ್ದರು. ದಿನಾಂಕ 13/5/2024ರಂದು ಪಿಡಿಒ ಅವರು ಮಧ್ಯಾಹ್ನ 3 ಗಂಟೆಗೆ ತಾಲೂಕಾ ಪಂಚಾಯಿತಿಯಲ್ಲಿ ಮೀಟಿಂಗ್ ಇದೆ ಎಂದು ಹೋಗಿದ್ದರು. ಆಗ ನಾವು ಸಾರ್ವಜನಿಕರೊಂದಿಗೆ ಪರೀಕ್ಷಿಸಲು ತಾಲೂಕಾ ಪಂಚಾಯಿತಿಗೆ ಹೋಗಿ ವಿಚಾರಿಸಿದಾಗ ಯಾವುದೇ ಮೀಟಿಂಗ್ ಇಲ್ಲವೆಂದು ಹೇಳಿದರು. ಕಾರಣ ಯಾರ ಭಯವೂ ಇಲ್ಲದೆ ಬೇಕಾಬಿಟ್ಟಿ ನಡೆದುಕೊಳ್ಳುತ್ತಿರುವ ಪಿಡಿಒ ರೇಷ್ಮಾ ಪಾನೇವಾಲೆಯವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಹೊರಗೆ ಐತ್ರಿ ಬೋರ್ಡ್.
ಬೋರ್ಡ್ ಎಲ್ಲಿರ್ಬೇಕ್ರಿ? ಇದ ಬೋರ್ಡ್ ರೀ. ಅವ್ರು ಇವರು ಇರ್ತಾರಲ್ಲ, ಸೂಪರ್ವೈಸರ್
ಮತ್ತೆ ಇವ್ರು ಹಣೆ ಮಾಡ್ತಾರೆ, ಫೋಟೋ ಹುಡುಗರು 5 ಮಂದಿ ಇರ್ತಾರೆ. ಆ ಥರ ಬೋರ್ಡ್ ಕೆಲಸ ಮಾಡ್ತಾರೆ. ಹಿಂಗೆ ಲೆಕ್ಕಿಲ್ಲ.
ಹಾಂ ಸಾಹೇಬ್ರ,
ಇವ್ರು ನಡೆದಿದೆ ಕೆಲಸ 5 ಇರಬೇಕಿಲ್ಲ.
ಇಲ್ಲ, ಅವ್ರ ಸೆಕ್ರೆಟ್ರಿ ಅವ್ರ ಮೇಡಮ್ ಎಲ್ಲಿ ಹೋಗ್ಯಾರ ಅಂತ ಅವ್ನ ಮಾತು ಎಲ್ಲಿ ಹೋಗ್ಯಾರ ಅಂತ ತಾಲೂಕ್ ಪಂಚಾಯತಿ ಹೋಗೋನು, ಇನ್ನೂ ಟೈಮಿಂಗ್ ಐತ್ಲ.
ಹ್ಞೂ.
ಅವ್ರು ಹೇಳ್ತಿದ್ದಾರೆ. ಖರೆ ಅಲ್ಲಿ ಇಲ್ಲ, ನಾವು ಫೋನ್ ಮಾಡಿದ್ರೂ ಏನು ಎತ್ತ ಇಲ್ಲ.
ಹ್ಞೂ, ದಿವಸ ಎಷ್ಟು ಗಂಟೆಗೆ ಬರ್ತಾರೆ ರೀ?
ದಿವಸ 10:30, 10:30 11 ಗಂಟೆಗೇನೋ ಬರ್ತಾರಂತ ಹೇಳ್ತಾರೆ ಅವರು ಕ್ಲಾರ್ಕು.
ದಿವಸ 11ರ ಮುಂದೆ ಸರ್, 11ರ ಮುಂದೆ ಸರ್, 11ರ ಮುಂದೆ ಸರ್.
ಹಾಂ, ಡೈಲಿ
ಅವ್ರ ಸೆಕ್ರೆಟರಿ ಅವ್ರು ಹೇಳ್ತಿದ್ದಾರೆ, ಡೈಲಿ 10:30ಗೆ ಅದನ್ನು ಬರ್ತಾರಂತೇಳಿ ಸೆಕ್ರೆಟ್ರಿ ಹೇಳ್ತಿದ್ದಾರೆ.
ಡೈಲಿ ಸರ್.
ಹೋಗೋದು ಯಾವಾಗ ರೀ?
ಸರ್ 10 ಸರ್ ಇರಂಗಿಲ್ಲ ಸರ್.
ಹೋಗೋದು 3 ಗಂಟೆ 3:30ಗೇನೋ ಹೋಗ್ತಾರೆ ಅಂತ.
ಆಫೀಸ್ ಟೈಮಿಂಗ್ ಏನೈತೆ ರೀ?
ಟೈಮಿಂಗ್ 5:30 ಅಂತ ಅವ್ರು ಹೇಳ್ತಾರೆ.
ಹಾಂ
ನಮಗಂತೂ ಯಾವಾಗೂ 4 ಗಂಟೆ ಮುಂದೆ ಬಂದಾಗ ಯಾವಾಗ ನಮಗೆ ಸಿಕ್ಕಿಲ್ಲ.
ಹಾಂ
ಈಗ 3 ತಿಂಗಳಾತು ನಾವು ಇವ್ರ ಬಗ್ಗೆ ನಾವು ಓಡಾಡಕ, ನೀರು ಸಂಬಂಧ ಓಡಾಡಕತ್ತೀವಿ.
ಹಾಂ.
ಇವರು ನಮಗೇನೋ ಒಟ್ಟು ನಮಗೆ ದಾದ ಮಾಡ್ತಾ ಇದ್ದಿರಲ್ಲ.
ಹೆಸ್ರೇನು ರೀ PDO ಒಂದು?
ರೇಷ್ಮಾ ಪಾನಿಯವಳಿ.
ರೇಷ್ಮಾ ಪಾನಿವಾಲೆ. ಹಾಂ ಹಾಂ ಹಾಂ. ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ನೀವು ತಾಲೂಕು ಪಂಚಾಯತಿಗೆ ಅಥವಾ ಜಿಲ್ಲಾ ಪಂಚಾಯತ್ ದೂರು ಕೊಟ್ಟಿರಿ?
ನಾವು ಇವ್ರದ್ದು ಪರ್ಮಿಷನ್ ತೊಗೊಂಡು ಕೇಸ್ ಮುಂದೆ ಹೋಗ್ಬೇಕಂತ ನಾವು ಇವ್ರ ಇಲ್ಲಂತೇಳಿ ನಾವು ಮುಂದೆ ಹೋಗ್ತೇವೆ.
ಎಷ್ಟು ದಿವಸ ಆತ್ರಿ ಈಗ ಇದು ಹಿಂಗೆ ಮಾಡಕತ್ತು?
ಈಗ 3 ತಿಂಗಳಾತು ನಾವು ಓಡಾಡಕತ್ತಿದ್ದಕ್ಕೆ.
3 ತಿಂಗಳು ಇನ್ನೂ ಎಷ್ಟು ದಿವ್ಸ ಕಾಯೋರು ನೀವು?
ಇಲ್ಲ, ನಾವು ಪಾಪ ನಾವಂತ ಸ್ವಲ್ಪ ರಿಕ್ವೆಸ್ಟ್ ಮಾಡಿದೆವು ಅವ್ರಿಗೆ ಮೇಡಮ್ಗೆ.
ಹಾಂ.
ಇನ್ನೂ ಏನು ಅವ್ರ ಹತ್ರಕ್ಕೆ ಉತ್ತರ ಕೊಡ್ತಾ ಇಲ್ಲ.
ಅಲ್ಲ, 3 ತಿಂಗಳ ಗಂಟ್ಲೆ ಈಗ ನೀವು ನಿಮ್ಮ ಗಲ್ಲಿಗೆ ನೀರಿಲ್ಲ ಅಂದ್ರೆ 3 ತಿಂಗಳ ಮಟನೂ ಮೇಲಧಿಕಾರಿಗಳಿಗೆ ಹೇಳೋದು ಬಿಟ್ಟು ನೀವು ಎಷ್ಟು ದಿವ್ಸ ಕಾಯೋರು ಹಂಗೆ?
ಈಗ 3 ತಿಂಗಳಂದರೆ ಅವ್ರದ್ದು ಹಬ್ಬ ಅಂತೇಳಿ ಅವರು ಸೂಟಿ ಮಾಡಿದ್ದು ಹೋಗಿದ್ರು.
ಹ್ಞೂ
ಆಮೇಲೆ ಎಲೆಕ್ಷನ್ ಆಗಲಿ ಅಂತೇಳಿ ಎಲೆಕ್ಷನ್ ಆಗಿಬಿಟ್ಟಿದ್ರು.
ಹ್ಞೂ
ಆಮೇಲೆ ಎತ್ತರ ನಂತರ ಎಲೆಕ್ಷನ್ ಆಯಿತು, ಎಲ್ಲ ಆಯಿತು. ಇನ್ನೂ ಅದು ಜಲ ಬಂದರು, ಎಲ್ಲ ಚೆಕ್ ಮಾಡಿದ್ರು, ಎಲ್ಲ ಆಯಿತು.
ಹಾಂ
ಎಲ್ಲ ಸ್ಯಾಂಕ್ಷನ್ ಇದನ್ನು ಎಲ್ಲ ಪಾಯಿಂಟ್ಸ್ ಎಲ್ಲ ನೋಡಿ ಹೋದರು.
ಹ್ಞೂ
ಮೊದಲೇ ಬೋರ್ ಒಂದು ಮಾಡಿದ್ರು ನಮ್ಮ ಗಲ್ಲಿಯೊಳಗೆ, ಅದು ಪಾಯಿಂಟ್ ಬೇರೆ ಕಡೆ ಬಿಟ್ಟು ಬೇರೆ ಕಡೆ ಹೊಡೆದ್ರು.
ಹ್ಞೂ
ಆಮೇಲೆ ಎರಡನೇ ಸಲ ಜಿಯಾಲಜಿಸ್ಟ್ ಬಂದ ಕೂಡಲೇ ಸ್ಯಾಂಕ್ಷನ್ ಮಾಡ್ತೀವಿ, ಬಂದು ಹೊಡೆದ್ವಿ, ಎಲ್ಲ ಮಾಡ್ತೀವಿ ಅಂತೇಳಿ ಬಂದು ಹೋದರು.
ಹ್ಞೂ
ಅದ್ರ ನಂತರ ಏನು ಇವ್ರು ಬಂದೂ ಇಲ್ಲ, ನಮಗೇನು ತಿಳಿಸ್ನೂ ಇಲ್ಲ.
ಹಾಂ.
ಈಗ ನಾವು ಬಂದರೆ ಕೇಳಬೇಕಂತ ಬಂದಿದ್ರೆ ಇವರು ಡ್ಯೂಟಿ ಮ್ಯಾಗೆ 4 ಗಂಟೆ ಅಂತ ಮುಂದೆ ಬಂದ್ವಿ, ಇಲ್ಲಿ ಯಾರೂ ಇಲ್ಲ.
ಈಗ ಕುಡಿಯೋ ನೀರಿಂದ ಏನು ಮಾಡ್ತೀರಿ ನೀವು ಈಗ ನಿಮ್ಮ ಅದು ವಾರ್ಡ್ನವ್ರು?
ಈಗ ನಮಗೆ 8 ದಿವಸಕ್ಕೊಮ್ಮೆ ನೀರು ಬರ್ತದೆ ಸರ್. ಈಗ
ಕುಡಿ ನೀರದ್ದು ವ್ಯವಸ್ಥೆ ಸರ್, ಅವ್ರು ಏನು ಮಾಡ್ತಾರಂದ್ರೆ ಫಸ್ಟಾಗಿ ನಿಮ್ಗೆ ಹೇಳ್ತೇವೆ, ಅವರು ಟಾಕಿ ತರಿಸ್ತಾರೆ ರೀ.
ಎಲ್ಲಿಂದ ಬರ್ತಾರದು? ಹಾಂ.
ಸ್ವಂತ ರೊಕ್ಕ ಖರ್ಚು ಮಾಡಿ 300-400 ರೂಪಾಯಿ ಖರ್ಚು ಮಾಡಿ ಅವರು ಟಾಕಿ ತರಿಸಿ ಕುಡಿ ವ್ಯವಸ್ಥೆ ಮಾಡ್ಕೋತಾರೆ ರೀ.
ಯಾರು?
ಇವ್ರು ರೀ ಜನ.
ಗಲ್ಲಿ ಗಲ್ಲಿ.
ಹಾಂ
ಈಗ ಏನಾದ್ರು ನಮ್ಮ SC ST colony ಅದಾವ್ರಲ್ಲ, ಅಲ್ಲಿ ಇವರು ಏನು ನಮ್ಮ PDO ಅದಾರಲ್ಲ ರೇಷ್ಮಾ ತಾಳಿಕೋಟಿ ಅಂತೇಳಿ, SC ST colony ಒಳಗೆ ಅವರು ಯಾವತ್ತು ಇಲ್ಲಿ ನಮ್ಮ ಹಲಕರ್ಣಿ ಪಂಚಾಯತಿಗೆ ಬಂದಾಗಿಂದ SC ST ಮಂದಿಗೆ ತುಳಿದು ಒಂದು ಕೆಲಸ ಮಾಡ್ತಾರೆ ರೀ ಅವ್ರು.
ಹಾಂ ಹಾಂ ಹಾಂ.
ಯಾಕಂದ್ರೆ ನಾನು ನೋಡ್ದಂಗಿಂದ ರೀ, ಹಾಂ PDO ರೀ, ನಾನು ನೋಡ್ದಿಂದ ಯಾಕಂದ್ರೆ ರೀ, ನಾವು ಈಗ ನಮ್ಮ ಶ್ರೀ ವಾಲ್ಮೀಕಿ ರಾಯಣ ಯುವ ಸೋಷಿಯಲ್ ಫೌಂಡೇಶನ್ದಿಂದ ನಾನು ಒಂದು ಅವರಿಗೆ ಅಪ್ಲಿಕೇಶನ್ ಹಾಕೀನಿ ರೀ.
ಯಾರು? PDO? ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನೀವು ಎಲ್ಲರಿಗೂ ಉತ್ತಾರ ಕೊಟ್ಟಿರಿ.
ಹ್ಞೂ
ನಮ್ಮ 2001ರಿಂದ ಇಲ್ಲಿ ನಮ್ಮ ಹಲಕರ್ಣಿ ಗಾಂಧಿನಗರದಾಗ ಒಂದು ಬೋರ್ಡ್ ಐತಿ, 2001ರದಾಗಿಂದ ಐತಿ, ಅದು ಉತ್ತಾರ ಕೊಡಂತ ನಾವು ಹೇಳಿದ್ವಿ ರೀ.
ಹ್ಞೂ.
ಆದ್ರೂ.
ವರದಿ ನಾಗಪ್ಪ ಡುಮ್ನಹಳ್ಳಿ, ಖಾನಾಪುರ್.